ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ.
ಯಾರೋನ ಮನೆ ಬಾಗ್ಲಾಗ ನಿಂತ್ಕೊಂಡು ಹಂಗೆ ಮಾತಾಡ್ತಾನೆ?
ಭವತಿ ಭಿಕ್ಷಾಂದೇಹಿ.
ಬಾ, ಮುಂದಕ್ಕೆ ಹೋಗು, ನಮ್ಮನೆಗೆ ಏನೂ ಇಲ್ಲ.
ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ.
ಮುಂದಕ್ಕೆ ಹೋಗಂತಂದ್ರೆ ಇಲ್ಲಿ ನಿಂತ್ಕೊಂಡು ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಅಂತ ಇದೆಯಾ?
ತಡವಾಗಿ ಬಂದಿದ್ದಲ್ಲದೆ ಮಾತನಾಡುವುದು ವ್ಯಂಗ್ಯವಾಗಿ. ಥೂ.
ಏಯ್, ಏನು ತೂ ಅಂತ ಇದೆಯಾ? ಏಕ ತಿರ್ಕಂತೀನಿ ನನ್ಗೆ ಎಷ್ಟು ದುರಂಕಾರ ಹಾ?
ಭವತಿ ಭಿಕ್ಷಾಂದೇಹಿ. ಥೂ, ನಾಚಿಕೆ ಕೆಟ್ಟ ಎಣ್ಣೆ. ಭಿಕ್ಷೆ ಕೊಡಲು ಯೋಗ್ಯತೆ ಇಲ್ಲ ಅಂತಂದರೆ ಅದನ್ನು ಸಾಧಾರಣವಾಗಿ ಮಾತನಾಡು, ವ್ಯಂಗ್ಯವೇಕೆ ಬಳಸುವೆ?
ಏಯ್, ಯಾಕೆ ಒಳಗೆ ಬಂದಿರೋದು ತಿರ್ಕಂತೀನಿ ನಾನು? ನಡಿಯೋ ಆಚೆ, ನಡಿಯೋ ಆಚೆ. ನಮ್ಮನೆ ಒಳಕ್ಕೆ ಬಂದು ನಮ್ಗೆ ರೋಪಾಗ್ತಾ ಇದೆಯಾ? ಹಾ, ಇದ್ರೆ ಕೊಡ್ತೀರಿ, ಇಲ್ಲ ಅಂದ್ರೆ ಮುಂದಕ್ಕೆ ಹೋಗು ಅಂತ ಹೇಳ್ತೀರಿ. ನಡಿ ಆಚೆ, ನಡಿಯಪ್ಪ ಆಚೆ. ಏನು ಗಂಡಸಿಲ್ದ ಮನೆ ಒಳಕ್ಕೆ ನುಗ್ಗಿದ್ಯಾ ನೀನು?
ಥೂ, ದುರಂಕಾರದ ಎಣ್ಣೆ.
ನಿನಗೆ ದುರಂಕಾರ, ನನಗಲ್ಲ ದುರಂಕಾರ.
ತಗೋ ನನ್ನ ಶಾಪ, ಇನ್ನು 6 ತಿಂಗಳಲ್ಲಿ ನಿನ್ನ ಮರಣ ಖಚಿತ.
ನಿನ್ ತಲೆ.
6 ತಿಂಗಳಲ್ಲಿ ನಿನ್ನ ಮರಣ ಖಚಿತ.
ನೀನ್ಯಾವನು ನನಗೆ ಶಾಪ ಕೊಡಕ? ನೀನ್ಯಾವ ನನಗೆ ಶಾಪ ಕೊಡಕ? ಯಾರು ನೀನು? ಎತ್ನೋ ನೀನು? ಏನು ಆಕಾಶದಿಂದ ಇಳಿದು ಬಂದಿದ್ಯಾ ನೀನು?
ಎಲೆ ದುರಾಂಕಾರದ ಎಣ್ಣೆ, 6 ತಿಂಗಳಲ್ಲಿ ನಿನ್ನ ಮರಣ ಖಚಿತ.
ಅಯ್ಯೋ, ಎತ್ತೋದ್ ನೀ ಮುಂಡೆ ಮಗನು. ಹಾಂ, ಅಯ್ಯೋ ಏನಪ್ಪ ಇದು, ಇದ್ದಿದ್ದು ಗಾಚಾರ ಬಂದ್ಬಿಡ್ತಲ್ಲ. ಎತ್ತೋಗ್ಬಿಟ್ಟು ನೀನು. ಹಾಂ, ಲೇ ಸ್ನೇಹಿ, ಸ್ನೇಹಿ. ಏನಮ್ಮ ಸ್ನೇಹಿ, ಇಲ್ಲಿ ತಿರ್ಕಂತಿ ನಾನು ಬಂದಿದ್ನಲ್ಲ ಆವಾಗೆ, ನಾನು ಆವಾಗಿಂದ ಮಾತಾಡ್ತಾನೆ ಇದ್ನಲ್ಲ. ಹಾಂ, ಯಾರು ತಿರ್ಕಂತಿ ನಾನು? ನೀನು ಯಾರ ಜೊತೆಗೆ ಮಾತಾಡಿದೆ? ಇಲ್ಲ, ನೀನು ಯಾರ ಜೊತೆಗೂ ಮಾತಾಡಿಲ್ಲ, ಸುಮ್ಮನೆ ನಿಂತ ಇದೆಯಲ್ಲ. ಲೇ ಇಲ್ಲ ಸ್ನೇಹಿ, ಇದು ಕೆಂಪು ಬಟ್ಟೆಗಳು ಹಾಕೊಂಡು ಬಂದಿದ್ನು, ಭವತಿ ಭಿಕ್ಷಾಂದೇಹಿ ಅಂತ ಇದ್ನು. ನಾನು ಮುಂದಕ್ಕೆ ಹೋಗಪ್ಪ ಅಂತಂದ್ರೆ ಒಳಗೆ ಬಂದ್ಬಿಟ್ಟು ನನ್ನ ಮೇಲೆ ರೋಪಾಗ್ತಾ ಇದ್ನು. ಇಷ್ಟೊತ್ತು ಬಾಕಿ ತಗೊಂಡ್ ಬಡ್ಕೊಂತ ಇದ್ನಲ್ಲೇ, ನೀನು ಕೇಳಿಸಿಲ್ಲೇನೆ? ಏ ಹೋಗಮ್ಮ, ನಿನ್ಗೇನು ಮಾಡಕ್ ಬೇರೆ ಕೆಲಸ ಇಲ್ಲ, ಯಾರು ಬಂದೂ ಇಲ್ಲ, ನೀನು ಯಾರ ಹತ್ರ ಮಾತು ಆಡೂ ಇಲ್ಲ. ಏನೇನೋ ಹೇಳ್ತಾಳೆ, ಯಮ್ಮನ ಕೆಲ್ಸಕ್ಕೆ ಬರ್ತಾಳೆ. ಅಯ್ಯೋ ಭಗವಂತ, ಇವಳೇ ನಿಂಗೆ ಹೇಳ್ತಾಳೆ. ನಾನು ಮಾತಾಡಿದ್ನಲ್ಲ ನಾನು ಚೆನ್ನಾಗೆ. ಹಾಂ, ನಾನು ಮಾತಾಡಿದ್ನಲ್ಲ ಚೆನ್ನಾಗೆ, ನನ್ನ ಹತ್ರ ಮಾತಾಡಿದ್ನಲ್ಲ ಯಪ್ಪನು ಆ ತಾತನು. ಸ್ನೇಹಿ, ಏನಮ್ಮ ನೀನು, ಯಾಕಮ್ಮ? ಸ್ನೇಹಿ, ನನ್ನ ಹತ್ರನೂ ತಮಾಷೆ ಮಾಡಬೇಡಿ ಹೇಳೆ. ಮಾತಾಡ್ದೆ ತಾನೆ ನೀನು? ನಾನು ಮಾತಾಡಿರೋದು ನೀನು ನೋಡಿದೆ ತಾನೆ? ಹಾಂ ಅಮ್ಮ, ಯಾರೂ ಬಂದೇ ಇಲ್ಲ.
ನೀನು ಯಾರ ಜೊತೆಗೂ ಮಾತಾಡಿಲ್ಲ, ಯಾಕೆ ಒಂಥರ ಹುಚ್ಚಿ ಥರ ಆಡ್ತಾ ಇದೆಯಾ? ಹುಚ್ಚಿಗೆ ಚಿಡಿತಾ ಹೆಂಗೆ ನಿಂಗೆ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹ್ಞೂ, ನೋಡಂಗಿದ್ರೆ ನಿಂಗೆಲ್ಲ ಹುಚ್ಚಿರ್ತೈತೆ. ಯಾರು ಬಂದೇ ಇಲ್ಲ, ನೀನು ಮಾತಾಡೇ ಇಲ್ಲ, ನಾನು ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ತಾ ಇದೀಯಾ? ಹಾಂ, ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಯಾರು ನೀವು ತಾತನ? ಹಂಗಾದ್ರೆ ನಾನು 6 ತಿಂಗಳಿಗೆ ಸತ್ತೋಗ್ಬಿಡ್ತೀನ? ಇಲ್ಲ ಇಲ್ಲ, ತಪ್ಪಾಯ್ತು ಅಂತ ತಾತನ ಕಾಲಿಟ್ಕೊಂತೀನಿ. ಸ್ವಾಮಿ, ಸ್ವಾಮಿ.
ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ.
ಹ್ಞೂ ಸ್ವಾಮಿ, ನನಗೆ ಊಟಕ್ಕಿಲ್ಲ ಸ್ವಾಮಿ, ನಾನೇ ಅಲಿತಾ ಇದ್ದೀನಿ ಊಟಕ್ಕೆ. ನಾನು ನಿಮ್ಗೆ ಎಲ್ಲಿ ಕೊಡಲಿ ಸ್ವಾಮಿ?
ಅರ್ಥ ಆಯಿತು, ಅರ್ಥ ಆಯಿತು. ಭವತಿ ಭಿಕ್ಷಾಂದೇಹಿ. ತಗೋ ಮಗು.
ಸ್ವಾಮಿ, ಇದೇನು ಆಶ್ಚರ್ಯ!
ಹೌದು, ತಗೋ.
ಸ್ವಾಮಿ, ಸ್ವಾಮಿ, ನನಗೆ ತಿನ್ನೋಕೆ ಅನ್ನ ಕೊಟ್ರಿ, ನಂಗೆ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು ಸ್ವಾಮಿ.
ಹಾಂ, ಹೇಳು ಮಗು.
ಸ್ವಾಮಿ, ನನ್ನ ಹಿತಶತ್ರು ನನ್ನ ಅಳಿಯ, ನನ್ನ ಮಗಳ ಗಂಡ, ಅವನನ್ನು ಮುಗಿಸ್ಬೇಕಲ್ಲ ಸ್ವಾಮಿ. ಅವನೊಬ್ಬನ್ನ ಮುಗಿಸಿದ್ರೆ ನಾನು ಸಾಯೋವರೆಗೂ ನಿಮ್ಮ ಪಾದದ ಹತ್ರ ಬಿದ್ದಿರ್ತೀನಿ ಸ್ವಾಮಿ. ನೀವು ಹೇಳಿದ ಕೆಲಸ ಮಾಡಿಕೊಂಡು.
ನೋಡು ಮಗು, ನಿನ್ನ ಅಳಿಯನಿಗೆ ಯಾವುದೇ ತೊಂದರೆ ಆಗಲ್ಲ. ನಿನ್ನ ಮಗಳಿಗೆ ಸಾವು ಸಂಭವಿಸಿರೋದು. ನಿನ್ನ ಮಗಳನ್ನ ಏನು ಬೇಕಾದರೂ ಮಾಡ್ಬೋದು. ಒಂದು ಇರುವೆ ಕಡಿದ್ರೂ ನಿನ್ನ ಮಗಳ ಸಾವು ಸಾಧ್ಯತೆ ಇದೆ. ನಿನ್ನ ಅಳಿಯನಿಗೆ ಏನೂ ಮಾಡೋಕ್ಕಾಗೋದಿಲ್ಲ.
ಸ್ವಾಮಿ, ನಂಗೆ ನೀವು ಹೇಳೋದು ಏನು ಅರ್ಥ ಆಗಲ್ಲ. ನಮ್ಮ ಹಳ್ಳಿ ಭಾಷೆನಾಗೆ ಹೇಳ್ರಿ ಸ್ವಾಮಿ.
ನೋಡಪ್ಪ, ನಿನ್ನ ಅಳಿಯನ್ಕ ಯಾವುದೇ ತೊಂದರೆ ಮಾಡೋಕ್ಕೆ ನನ್ನ ಕೈಲೇ ಆಗಲ್ಲ. ಆದರೆ ನಿನ್ನ ಮಗಳಿಗೆ ಸಾವು ಅನ್ನೋದು ಹತ್ರ ಬಂದ್ಬಿಟ್ಟೈತೆ. ಒಂದು ಇರುವೆ ಕಚ್ಚಿದ್ರೂ ನಿನ್ನ ಮಗಳು ಸಾವು ಖಚಿತ. ಇರುವೆ ಕಚ್ಚಿದ್ರಿಂದ ನಿನ್ನ ಮಗಳು ಸತ್ತೋಗ್ತಾಳೆ.
ಇದೇನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ? ನನ್ನ ಮಗಳು ಯಾಕೆ ಸತ್ತೋಗ್ತಾಳೆ ಸ್ವಾಮಿ?
ಮರದಲ್ಲಿ ಕಾಯಿ ಹಣ್ಣಾಗಿ ಉದುರೋ ಸಾಧ್ಯತೆ ಆಗೋಗೈತಪ್ಪ. ನಿನ್ನ ಮಗಳಿಗೆ ಸಾವು ಖಚಿತ. ನಿನ್ನ ಅಳಿನ ಏನೂ ಮಾಡೋಕ್ಕಾಗಲ್ಲ ನಾನು. ನಿನ್ನ ಮಗಳಿಗೆ ಸಾವು ಅನ್ನೋದು ಹತ್ರ ಬಂದ್ಬಿಟ್ಟೈತೆ. ನಿನ್ನ ಮಗಳಿಗೆ ಏನಾದರೂ ಮಾಡಬೇಕಾ ಹೇಳು, ಮಾಡ್ತೀನಿ. ಆದರೆ ನಿನ್ನ ಅಳಿಯನಿಗೆ ಯಾವುದೇ ತೊಂದರೆ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ.
ಸ್ವಾಮಿ, ಯಾಕೆ ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ.
ಕೆಲವೊಂದು ವಿಷಯ ನಿನ್ನ ಹತ್ರ ಹೇಳಬೇಕು, ಕೆಲವೊಂದು ವಿಷಯ ನಿನ್ನ ಹತ್ರ ಹೇಳ್ಬಾರ್ದು. ನಿನ್ನ ಮಗಳಿಗೆ ಸಾವು ಖಚಿತ.
ಸ್ವಾಮಿ, ನನ್ನ ಮಗಳು ಸತ್ತೋಗ್ಬಾರ್ದು ಸ್ವಾಮಿ. ನನ್ನ ಮಗಳಿಗೋಸ್ಕರ ನಾನು ಎಲ್ಲರನ್ನೂ ವಿರುದ್ಧ ಮಾಡ್ಕೊಂಡಿದ್ದೀನಿ, ಎಲ್ಲರ ಮೇಲೂ ಜಗಳ ಮಾಡ್ಕೊಂಡಿದ್ದೀನಿ, ಎಲ್ಲರ ಮೇಲೂ ದ್ವೇಷ ಇವಾಗಲೂ ಸಾಧಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಏನೂ ಆಗಬಾರ್ದು ಸ್ವಾಮಿ. ಏನು ಮಾಡ್ಬೇಕಂತ ಹೇಳು ಸ್ವಾಮಿ ನನ್ನ ಮಗಳಿಗೋಸ್ಕರ. ನನ್ನ ಮಗಳು ಬಾಳಿ ಬದುಕಬೇಕು ಸ್ವಾಮಿ, ಅವಳು ಚೆನ್ನಾಗಿರ್ಬೇಕು ಅಂತ ಎಲ್ಲರ ಹತ್ರ ದ್ವೇಷ ಕಟ್ಕೊಂಡಿದ್ದೀನಿ ಸ್ವಾಮಿ ಅವಳಿಗೋಸ್ಕರ. ನೀವು ನೋಡಿದ್ರೆ ಅವಳಿಗೆ ಸಾವು ಅಂತ ಹೇಳ್ತಾ ಇದ್ದೀರಾ. ಏನಾಯಿತು ಸ್ವಾಮಿ ನನ್ನ ಮಗಳಿಗೆ?
ನೀಲ್ಕಂಠ.
ಓ ಗುರುದೇವ.
ಅವಿವೇಕಿ, ನಿನಗೇನಿಲ್ಲಿ ಕೆಲಸ?
ಗುರುದೇವ,
ನಿನಗೆ ಹೇಳ್ತಾ ಇರೋದು ಏನ್ ಕೆಲಸ ಇಲ್ಲಿ ಅಂತ?
ನಾನು ಸುಮ್ಮನೆ ಹಿಂಗೆ ಸುತ್ತಾಡೋಣ ಅಂತ ಬಂದೆ ಗುರುದೇವ.
ಸುತ್ತಾಡ್ದ, ಭಿಕ್ಷೆ ಕೊಟ್ಟ, ಈಸ್ಕೊಂಡ ಹೋಗ್ಬೇಕು. ಏನಕ್ಕೆ ಅವಿವೇಕಿ ತರ ಕೆಲಸ ಮಾಡ್ತಾ ಇದೀಯ ನೀನು? ನನ್ನ ಜಾಗದೊಳಗೆ ನೀನ್ ಬರಬಾರ್ದು ಅಂತ ಎಷ್ಟ್ ಸತಿ ಹೇಳ್ಬೇಕು ನಿಂಗೆ?
ಗುರುದೇವ, ಭಿಕ್ಷೆಗಂತ ಬಂದೆ ಅಷ್ಟೇ ಗುರುದೇವ.
ಭಿಕ್ಷೆ ಕೊಟ್ಟ?
ಇಲ್ಲ ಗುರುದೇವ.
ಮತ್ತೆ ಸುಮ್ಮನೆ ಇರ್ಬೇಕು.
ಸ್ವಾಮಿ ಸ್ವಾಮಿ ಸ್ವಾಮಿಗಳೇ, ನಾನು ಮಾಡಿದ್ದು ತಪ್ಪಾಗೋಯ್ತು ಸ್ವಾಮಿಗಳೇ. ಸ್ವಾಮಿಗಳೇ, ನೀವು ಯಾಕೆ ಸ್ವಾಮಿಗಳೇ 6 ತಿಂಗಳೊಳಗಡೆ ಸತ್ತೋಗ್ತೀನಿ ಅಂತ ಹೇಳಿದ್ರೆ ಸ್ವಾಮಿಗಳೇ, ಅದನ್ನು ವಾಪಸ್ ತಗೊಂಬಿಡು ಸ್ವಾಮಿಗಳೇ.
ವಾಪಸ್ ತಗೊಳ್ಳೋ ಮಾತೇ ಇಲ್ಲ. ಕೊಟ್ಟ ಶಾಪ ಹಿಂದೆ ತಗೊಳ್ಳೋ ವಂಶ ನಮ್ಮದೆಲ್ಲ ನಾಗವಂಶ. ಅವಿವೇಕಿನ್ ತಗೊಂಬಂದು.
ಸ್ವಾಮಿ ಸ್ವಾಮಿ.
ಯಾಕೆ ಗುರುದೇವ ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ?
ಬಂದ ಭಿಕ್ಷೆ ಬೇಡ, ಇಲ್ಲಿಂದ ಹೋಗ್ಬೇಕು, ಸುಮ್ಮನೆ ಇರ್ಬೇಕು. ಶಾಪ ಕೊಟ್ಮೇಲೆ ವಾಪಸ್ ತಗೊಳ್ಳೋ ಶಕ್ತಿ ನಿನಗೈತಾ? ಇಲ್ಲಲ್ಲ.
ಸ್ವಾಮಿ, ನಿನ್ನ ಕಾಲ್ಗಾದ್ರೂ ಬಿಡ್ತೀನಿ ಸ್ವಾಮಿ. ನನ್ನ ಹತ್ರ 15 ಲಕ್ಷ ರೂಪಾಯಿ ದುಡ್ಡೈತೆ, ಕೊಟ್ಬಿಡ್ತೀನಿ ಸ್ವಾಮಿ. ನಾನು 6 ತಿಂಗಳೊಳಗಡೆ ವಾಪಸ್ ಸತ್ತೋತೀನಿ ಅಂತ ಹೇಳ್ದಲ್ಲ, ಅದನ್ನು ವಾಪಸ್ ತಗೊಂಬಿಡು ಸ್ವಾಮಿ.
ದುಡ್ಡು ತಗೊಂಡು ನಾನೇನು ಮಾಡಲಿ ತಾಯಿ?
ಅಯ್ಯೋ, ಏನಾರ ತಗೊಂಡು ತಿನ್ನು ಸ್ವಾಮಿ. ಸಾಯಂಕಾಲ ಆದರೆ ಕುಡ್ಕೋ, ಬೆಳಗ್ಗೆ ಎಲ್ಲ ತಿನ್ಕೋ. ಅದೇ ಸಾಯಂಕಾಲ ಹೊತ್ತು ಎಣ್ಣೆ ಕುಡಿತಾರಲ್ಲ ಸ್ವಾಮಿ, ಸಾರಾಯಿ ಸಾರಾಯಿ, ಅದನ್ನು ಕುಡ್ಕೋ ಸ್ವಾಮಿ ನೀನು. ಬೆಳಗ್ಗೆ ಹೊತ್ತಲ್ಲಿ ಏನಾದರೂ ಒಂಚೂರು ತಿನ್ಕೋ. ಹ್ಞೂ, ಬೇಕಾದ್ರೆ ನಾನು 15 ಲಕ್ಷ ಎಲ್ಲ ನಿಂಗೆ ಕೊಟ್ಬಿಡ್ತೀನಿ. ನೀನು ಕೊಟ್ಟಿರೋ ಶಾಪ ವಾಪಸ್ ತಗೋ ಸ್ವಾಮಿ.
ಇಲ್ಲ ತಾಯಿ, ಸಾಧ್ಯವಿಲ್ಲ.
ನಡಿ, ನನ್ನ ಅಪ್ಪ ಅಮ್ಮನ ಹತ್ರ ನಡಿ.
ಗುರುದೇವ, ಸಂಚಾರಕ್ಕೋಸ್ಕರ ಬಂದಿದ್ದೆ ಅಷ್ಟೇ.
ಬಂದಿದ್ರೆ ಸುಮ್ಮನೆ ಇರ್ಬೇಕು. ಅತಿ ಬುದ್ಧಿವಂತನ ತರ ಆಡ್ಬೇಡ ನೀನು. ಯಾವ ವಿಷಯ ಹೇಳ್ಬೇಕು ಯಾವ ವಿಷಯ ಹೇಳ್ಬಾರ್ದು ಅಂತ ಗೊತ್ತಾಗಲ್ಲ.
ಸರಿ ಗುರುದೇವ.
ಸಮಯ ಸಮಯ, ನನ್ನ ಕತ್ತಾಗಿರೋ ನೆಕ್ಲೆಸು ಎಲ್ಲ ಕೊಟ್ಬಿಡ್ತೀನಿ ಸ್ವಾಮಿ. ನಂಗೆ ನೀನು ಕೊಟ್ಟಿರೋ ಶಾಪ ವಾಪಸ್ ತಗೊಂಬಿಡು ಸ್ವಾಮಿ.
ಇಲ್ಲಮ್ಮ, ಆಗಲ್ಲ. ನಾನು ಕೊಟ್ಟಿರೋ ಶಾಪ ವಾಪಸ್ ತಗೊಳಕ್ಕಾಗಲ್ಲ.
ಸ್ವಾಮಿ ಸ್ವಾಮಿ.
ಏನಪ್ಪ?
ಸ್ವಾಮಿ, ನನ್ನ ಮಗಳಿಗೆ ಏನಾಯ್ತು ಸ್ವಾಮಿ? ಯಾಕೆ ಸ್ವಾಮಿ ನೀವು ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ, ನಂಗೆ ಊಟ ಕೊಟ್ರಿ, ಇವಾಗ ಊಟದ ಜೊತೆ ವಿಷಯನೂ ಕೊಟ್ಟಿದ್ದೀರಲ್ಲ ಸ್ವಾಮಿ. ನನ್ನ ಮಗಳಿಗೋಸ್ಕರ ನಾನು ಎಷ್ಟೆಲ್ಲ ಗಲಾಟೆ ಮಾಡ್ಕೊಂಡೆ, ಏನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ ನೀವು?
ಸಮಯ ಸಮಯ.
ಏನಮ್ಮ?
ಸಮಯ, ನನಗೆ ಬರೋ ಆಸ್ತಿ ಎಲ್ಲ ನಿಂಗೆ ಬರ್ಕೊಡ್ತೀನಿ. ನನ್ನ ಹತ್ರ ದುಡ್ಡು ಒಡವೆ ಎಲ್ಲ ಕೊಟ್ಬಿಡ್ತೀನಿ. ನನಗೆ ಕೊಟ್ಟಿರೋ ಶಾಪ ವಾಪಸ್ ತಗೊಂಬಿಡು ಸ್ವಾಮಿ. ಸಮಯ, ನಾನು ಬದುಕಿ ಬಾಳ್ಬೇಕು ಸ್ವಾಮಿ. ಅಯ್ಯೋ, ಎಲ್ಲರಿಗೂ ಸಮಯ ಸಮಯ, ಇದೇನಾ ಊಟ ಇಷ್ಟ ಹತ್ಕೊಂಡಿದ್ಯಾ?
ಆ ಸ್ವಾಮಿಗಳೇ ಕೊಟ್ಟಿದ್ದು ಸರೋಜಕ್ಕ, ಆ ಸ್ವಾಮಿಗಳೇ ಕೊಟ್ಟಿದ್ದು.
ಆ, ಅದೆಲ್ಲ ಅಡುಗೆ ಮಾಡಿದ್ನಂತೆ.
ಎಲ್ಲ ಅಡುಗೆ ಮಾಡಿದ್ನ?
ಸಮಯ ಸಮಯ, ಅಯ್ಯಯ್ಯೋ, ಎಂಥ ಕೆಲಸ ಆಗೋಯ್ತು. ನಾನು ಹಂಗಾರೆ 6 ತಿಂಗಳಿಗೆ ಸತ್ತೋಗ್ಬಿಡ್ತೀನ. 15 ಲಕ್ಷ ದುಡ್ಡು ಇಟ್ಕೊಂಡು 100 ಲೋಕ ಕನ್ಸ್ಕೊಂತ ಇದ್ನೆ. ಎಂಥ ಕೆಲಸ ಆಗೋಯ್ತು.
ಹಂಗಾದ್ರೆ ನಮ್ಮ ಕಾರುಣ್ಯ ಸತ್ತೋತಳ? ಹಾಂ, ಏನಿದು ವಿಚಿತ್ರ?
ಊಟ ತಕ್ಷಣ ಕೈ ಹಿಂಗೆ ಅಂದಿದ ತಕ್ಷಣ ಊಟ ಬಂತು. ಊಟದ ಜೊತೆಗೆ ನೋಡಿದ್ರೆ ಹಿಂಗೆ ಹೇಳ್ಬಿಟ್ಟ, ನನ್ನ ಮಗಳು ಸತ್ತೋಗ್ಬಿಡ್ತಾಳ. ಹಾಂ.
ರಘು, ಆ ಸ್ವಾಮಿಗಳೆಲ್ಲವರು ಹಂಗೆ ಇಟ್ಕೊಳ.
ಇನ್ನೆಲ್ಲಿ ಸರೋಜಕ್ಕ, ಸ್ವಾಮಿಗಳು ಹೊರ್ಟೋದ್ರು. ಅವರು ಇಷ್ಟೆಲ್ಲ ಮಾಟ ಮಂತ್ರ ಮಾಡ್ತಾರೆ ಅಂತಂದರೆ ನಮ್ಮ ಕೈಗೆ ಸಿಗ್ತಾರ ಅವರು? ಹೊರ್ಟೋದ್ರು. ಯಾಕಕ್ಕ, ಏನಾಯ್ತಕ್ಕ?
ಅಯ್ಯೋ, ನಮ್ಮ ಮನೆ ಬಾಗಿಲಿಗೆ ಬನ್ನಪ್ಪ ಭಿಕ್ಷೆ ಕೊಡು ಅಂತ, ನಾನು ಇಲ್ಲ ಮುಂದಕ್ಕೆ ಹೋಗುವಂತ ಜೋರಾಗಿ ಗದ್ರಿದ್ದಕ್ಕೆ ನಿನ್ಗೆ 6 ತಿಂಗಳೊಳಗಡೆ ಸತ್ತೋತಿ ಅಂತ ಹೇಳ್ತಾವನೆ.
ಅಷ್ಟೇ ಬಿಡಕ್ಕ, ಅಷ್ಟೇ ಬಿಡು. ಅಯ್ಯಪ್ಪನ ಮಾಟ ಮಂತ್ರ ಮಾಡೋನಾದರೆ ಅವನು ಹೇಳಿದ್ದು ನಿಜನೇ ಆಗ್ತದೆ. ನೀನು 6 ತಿಂಗಳೊಳಗಡೆ ಸತ್ತೋತೀಯ ಬಿಡಕ್ಕ.
ಅಯ್ಯೋ ಅಯ್ಯೋ ಅಯ್ಯೋ, ಏನೇನೋ ಹೇಳ್ಬೇಡ, ಸುಮ್ಮನೆ ಇರು. ನಾನು ಸಾವಿರಾರು ಕನ್ಸಿಕೊಂಡಿದ್ದೀನಿ ಗಾರ್ಮೆಂಟ್ ಫ್ಯಾಕ್ಟರಿ ಮಾಡಬೇಕು ಅಂತ. ಏನೇನೋ ಹೇಳ್ಬೇಡ, ಸುಮ್ಮನೆ ಇರು. ನಾನು ಸತ್ತೋತೀನಿ ಹಂಗಾದ್ರೆ.
ಫಸ್ಟು ನನ್ನ ಮಗಳನ್ನ ನೋಡ್ಬೇಕು ನಾನು. ನನ್ನ ಮಗಳನ್ನ ಮಾತಾಡಿಸ್ಬೇಕು. ಊಟನೂ ಬೇಡ, ಏನೂ ಬೇಡ.
ಈ ರಘು ಮುಂಡೆ ಮಗನ ಎತ್ತೊಲ್ಟದ್ನು. ಏನಪ್ಪ ಮಾಡೋದು? ಎಂತ ಕೆಲಸ ಆಗೋಯ್ತು? ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲ ಲೇಸ್ನಾಗಿ. ಓ, ಈ ಅಮ್ಮನ್ಕ ಹುಚ್ಚು ಜಾಸ್ತಿ ಆಗ್ಬಿಟ್ಟದಪ್ಪ. ಹುಚ್ಚು ಜಾಸ್ತಿ ಆಗಿ ನನ್ನ ಪ್ರಾಣ ತಿಂತಾವಳೆ. ಮೋ, ಏನಮ್ಮ ನಿಂಗೆ ಬಂದಿರೋದು? ಯಾಕಮ್ಮ? ಅಯ್ಯಯ್ಯ ಸರಿ, ನಾನು 6 ತಿಂಗಳೊಳಗಡೆ ಸತ್ತೋಗ್ಬಿಡ್ತೀನಿ. ಯಾರು ಹೇಳಿದ್ದು 6 ತಿಂಗಳೊಳಗಡೆ ಸತ್ತೋತೀನಿ ಅಂತ? ನಿಂಗೆ ರೋಗನ ಗುಂಡ್ಕಲ್ಲಿ ಇದ್ದಂಗಿದೆಯಲ್ಲ. ಅವಾಗ ತಿರ್ಕೊಂತೀನಿ ಬಂದಿದ್ನಲ್ಲ, ಅವನು ಹೇಳ್ಬಿಟ್ಮೇಲೆ. ಮಾ, ಯಾರು ತಿರ್ಕೊಂತೀನಿ ನಾನು? ಇಲ್ಲ, ಹೋಗಮ್ಮ ನೀವು. ಇಲ್ಲ ಇದ್ದೀನಿ ನಾನು. ನನಗೆ ಕಾಣಿಸಿದ್ ನಿನಗೆ ಕಾಣಿಸ್ಬಿಟ್ನಾ? ನಿಂಗೆ ಹುಚ್ಚು ಜಾಸ್ತಿ ಆಗ್ಬಿಟ್ಟದೆ. ಮೊನ್ನೆ ರಾತ್ರಿ ನೋಡಿದ್ರೆ ಯಾರೋ ಬಂದ್ರು ಅಂದೆ, ಇವಾಗ ನೋಡಿದ್ರೆ ಯಾರೋ ತಿರ್ಕೊಂತೀನಿ ನಾನು ಬನ್ನು ಅಂತ ಇದೆಯಾ? ನಿಂಗೆ ಹುಚ್ಚು ಜಾಸ್ತಿ ಆಗ್ಬಿಟ್ಟದೆ ಬಿಡು. ದೇವ್ರಣೆಗೂ ಇಲ್ಲ ಸ್ನೇಹಿ. ಥೂ ತರಕೆ, ನಿಂಗೆ ಹುಚ್ಚಿಡೋದಂದ್ರೆ ನಂಗೂ ಹುಚ್ಚಿಡಿಸ್ತಾ ಇದೆಯಮ್ಮ ನೀವು. ಹ್ಞೂ ಸರಿ, ಇವಾಗ 6 ತಿಂಗಳೊಳಗಡೆನೆ ಸತ್ತೋತಿ ಅಂತ ಏನು ಮಾಡ್ಬೇಕು ನಾನು? ಇವಾಗಿಂದ ಕುತ್ಕೊಂಡು ಹತ್ಕೊಂಡು ಕುತ್ಕೊಳ್ಳ, ಹತ್ಕೊಂಡು ಕುತ್ಕೊಳ್ಳೇನಮ್ಮ? ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲ ಸ್ನೇಹಿ, ಹಂಗೆ ಬದುಕಬೇಕು ಹಿಂಗೆ ಬದುಕಬೇಕು ಅಂತ, ಏನು ಹಿಂಗಾಗೋಯ್ತು? ನಮ್ಮದೊಂದು ತಿಕ್ಕಲ್ ಸವಾಸ ಆಗೋಯ್ತಲ್ಲಪ್ಪ ನಂಕ. ಏನು ಮಾಡೋದು ಇವಾಗ ನಾನು? ಏನು ಮಾಡಬೇಕು ದಿಕ್ಕೆ ತೋರ್ತಾ ಇಲ್ಲಲ್ಲಪ್ಪ. ಯಾರನ್ನ ಕೇಳೋದು? ನಮ್ಮ ಅತ್ತನ ಕೇಳ್ತೀನಿ. ನಮ್ಮ ಅತ್ತೆ ಬಿಟ್ರೆ ಇನ್ಯಾರವ್ರೆ ನಂಕ? ನಮ್ಮ ಅತ್ತನ ಕೇಳ್ತೀನಿ, ಹಿಂಗೆಲ್ಲ ಆಯ್ತು ಅಂತ ಹೇಳ್ತೀನಿ.
ಕಾರುಣ್ಯ, ಕಾರುಣ್ಯ.
ಏನು ಪಾಪ?
ಏನಕ್ಕೋ ಬಂದಿರೋದು? ಅವ್ಳು ನಿರ್ಕೊಂಡು ದಬ ದುಬರ ಅಂತ ಒರೆಯಕ್ಕ ಬಂದಿತ್ತಾನೆ. ಏ ಬಮ್ಮ ನೀನು. ಅವಳ ಮಾತಿಗೆ ಮುಂಚೆ ಹೊರಿತಾನ ಅವನು. ದುಡಾಂಕಡ ಜಾಸ್ತಿ ಆಗ್ಬಿಟ್ಟದ ಅವನ್ಕ. ಹಾ, ಬಾ ನೀನು, ಹೋಬರ ನೀನು.
ಯಾಕೆ ಪಾಪ, ಏನಾಯ್ತು ಪಾಪ?
ಕಾರುಣ್ಯ, ಯಾರಿಗೋಸ್ಕರ ನಾನು ಎಲ್ಲರನ್ನೂ ಎದುರಾಕೊಂಡು, ಯಾರು ಚೆನ್ನಾಗಿರ್ಬೇಕು ಅಂತ ನಾನು ಇಷ್ಟೆಲ್ಲ ಮಾಡಿದ್ನು, ಅವ್ರಿಗೆ ಆಯುಷಿಲ್ಲ ಅಂತಂದರೆ ಏನು ಮಾಡೋದಮ್ಮ? ಹಾಂ.
ಏನೇನೋ ದಿಲೀತ್ ಮಾತು ಲೇತಾವನ ಮಲ್ಲನು. ಏನೊಂದು ತಾತಿಗೀತ ಬೇತೇನ, ಅದಕ್ಕೆ ಹೇಳಕ್ಕ ಬಂದವನ ಮಗಲ್ಕ. ಹ್ಮ್ ಎಂತಂತ ಮಾತಲ್ಲಿ ಮಾತಾಡ್ತಾನ ನೋಡು. ಬಾಮ್ಮ ನೀನು ತಾಡುನ್ಯ.
ಏನೋ ಪಾಪ ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ ಪಾಪ.
ಕಾರುಣ್ಯ, ಯಾರೋ ಇವತ್ತು ಶಾಸ್ತ್ರ ಹೇಳೋರು ಬಂದಿದ್ರು. ನಿನಗೆ ಆಯುಷ್ಯ ಇಲ್ಲಂತಮ್ಮ, ಸಾವಂತೆ ನಿನಗೆ, ನೀನು ಸತ್ತೋಗ್ತೀಯಂತೆ.
ಅಯ್ಯ ಅಯ್ಯ, ನೀನು ಬಾಯ್ಕಮ್ಮ ನಾಕ ಇವಾಗ ಮದುವೆ ಆಗೋವಳೆ. ಆ ಬಾಲಿ ಬದುಕಮ್ಮ ಅಂತ ಹೇಳೋದ್ ಬಿಟ್ಟಿತ್ತು. ಏನ ಮಾತಾಡ್ತಾ ಇದ್ಯಾ? ಏನ್ ಮಾತಾಡ್ತಾ ಇದ್ಯಾ? ಯಾರ ಹೇಳಿರೋದ್ ನಮ್ಮ ಮನೆ ಹತ್ರಕ್ಕ ಬೇಡ ಅಂತ? ಹೋಗ ನೀನ್ ಮಾತಾ ಮುಚ್ಚೋದ. ಯಾಕ ನನ್ನ ಮಗುನ ಅಂದಂತ ಇದ್ಯಾ ನೀನು? ಆ?
ನಿಂತ ಬತ್ತಾತ ಯೋತ ಇಲ್ಲಲೇ ಓ ಎಲ್ಲ ಛಾಯ ನೀನು.
ಅಯ್ಯೋ ಪಾಪ.
ಲೇ ಬಾರೆ ನೀನು ಈ ಕಡೆಗ್ ಬಾರೆ. ಅವ್ನ್ ತತ್ತಿದ ತಿತ್ತು ಬಿಟ್ಟಾನ, ಅವ್ನ್ ತಡಿ ಇಲ್ಲ ಅವನು.
ಏ ಸುಮ್ಮನೆ ಇರಮ್ಮ. ಅಯ್ಯೋ ಪಾಪ, ಶಾಸ್ತ್ರ ಹೇಳೋರೆಲ್ಲ, ಶಾಸ್ತ್ರ ಹೇಳೋದೆಲ್ಲ ನಿಜ ಆಗಿದ್ರೆ ಈ ಪ್ರಪಂಚ ಇನ್ನೂ ಹೆಂಗೋ ಇರ್ತಾ ಇತ್ತು. ಯಾರೋ ಬಂದು ಹೇಳ್ಬಿಟ್ರು ಅಂತಂದ್ಬಿಟ್ಟು ನೀವು ಹಂಗಂತ ಇದ್ದೀರಾ? ಒಂದು ವೇಳೆ ಸತ್ರು ಸಾಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ? ಹಾಂ, ಅದೇನೋ ಹೇಳ್ತಾರಲ್ಲ, ಹುಟ್ಟು ಉಚಿತ ಸಾವು ಖಚಿತ ಅಂತ. ಒಂದಲ್ಲ ಒಂದು ದಿವಸ ಹೋಗ್ಲೇಬೇಕಲ್ಲ ನಾವು, ಅದಕ್ಕೆ ಯಾಕೆ ನೀವು ಬೇಜಾರು ಮಾಡ್ಕೊಂತೀರಾ?
ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ? ನೀನು ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಇಷ್ಟೆಲ್ಲ ಜಗಳ ರಗಳೆ ರಾಮಾಯಣ ಮಾಡಿದ್ದು. ನೀನು ಸತ್ತೋಗ್ಬಿಟ್ರೆ? ಹಾಂ.
ಲೇ ಅವನು ಮಾತೆಲ್ಲ ಕೇಳಾರ, ನೀನ್ ಬಾರೆ ನೀನು. ಅವನು ಮಲ್ಲನವನು ಕೈಯಾಗ ಕಾಚಲಿಲ್ಲನ, ಅದಕ್ಕೆ ಬನ್ನವನ ಮೆಲ್ಲಗ ಕಾಚಿ ಕನಕ.
ಅಯ್ಯೋ ಪಪ್ಪ, ಶಾಸ್ತ್ರ ಹೇಳೋದಕ್ಕೆಲ್ಲ ಯಾಕೆ ಇಷ್ಟೊಂದು ಭಯ ಪಡ್ತೀರಾ ನೀವು? ಹಾಂ, ಆ ಶಾಸ್ತ್ರ ಹೇಳೋದೆಲ್ಲ ಸುಳ್ಳು. ಅದೇನೋ ಹೇಳ್ತಾರಲ್ಲ, ಆಸ್ಪತ್ರೆಗೆ ಹೋದ್ರೆ ಒಂದು ಇಂಜೆಕ್ಷನು, ಶಾಸ್ತ್ರಕ್ಕೆ ಹೋದ್ರೆ ಒಂದು ಮಾತು ಅಂತ. ಹಂಗಾಯ್ತು ನಿಮ್ಮ ಕತೆ. ಹಾಂ, ಯಾರೋ ಏನೋ ಹೇಳ್ಬಿಟ್ರಂದ್ರೆ ಅದಕ್ಕೆಲ್ಲ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ?
ಇಲ್ಲಮ್ಮ ಕಾರುಣ್ಯ, ನಂಗೆ ಊಟ ಬೇಕು ಅಂತ ಕೇಳಿದ ತಕ್ಷಣ ಕೈ ಹಿಂಗಂದ ಅಷ್ಟೇ, ಊಟ ಬಂದ್ಬಿಡ್ತು. ನಿಜವಾಗ್ಲೂ ಯಾರೋ ಅವನು ಸತ್ಯ ಹೇಳೋನು ಕಾರುಣ್ಯ.
ಅಯ್ಯೋ ಮತ್ತೆ ಹುಡುಗ ಹೋಗು, ಏನೋ ಮಾರಂಗವನಪ್ಪ ನನ್ನ ಮಧುನ. ದೂರ ನಿಂತಲೇ ಕತ್ತಿಗೆ ತಿತ್ತು ಬಿಟ್ಟಾನು.
ಯಾಕೆ ಸರಸ್ವತಿ ಏನೇನೋ ಮಾತಾಡ್ತೀಯಾ? ನನ್ನ ಮಗಳ ಮೇಲೆ ನನಗೆ ಪ್ರೀತಿ ಇಲ್ಲ? ಹಾಂ.
ಅದೇ ನಿಂಕ ಪ್ರೀತಿ, ಪ್ರೀತಿ ಅದೇ ನಿಂತ ನಿನ್ ಮಾತಾಡೋರ್ಕ.
ಕಾರುಣ್ಯ, ನಿನಗೆ ಒಂದು ಸೀಮೆ ಇರುವೆ ಇರುವೆ ಕಚ್ಚಿದ್ರೂ ಸತ್ತೋಗ್ತೀಯ ಅಂತ ಹೇಳ್ತಾಳೆ ಕಾರುಣ್ಯ. ನೀನು ಹುಷಾರಾಗಿರಮ್ಮ ಕಾರುಣ್ಯ.
<laughs> ಇರುವೆ ಕಚ್ಚಿದ್ರೆ ಯಾರಾದರೂ ಸತ್ತೋಗ್ತಾರ ಪಾಪ? ನಿಮ್ದೊಳ್ಳೆ ತಮಾಷೆ ಆಯ್ತಲ್ಲ. ನನಗೇನಾಗಿದೆ? ನಾನು ಚೆನ್ನಾಗಿ ಹೇಳ್ತೀನಿ ಪಾಪ, ನೀವು ಆ ಥರ ಎಲ್ಲ ಭಯ ಇಟ್ಕೊಂಬೇಡಿ. ನನಗೇನೂ ಆಗಲ್ಲ, ರಾಮು ನನ್ನ ಜೊತೆ ಇರೋವರೆಗೂ ನನಗೇನೂ ಆಗಲ್ಲ, ಆಯಿತಾ?
ಹೆಂಗಮ್ಮ, ನೀನು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು.
ನಾನು ಚೆನ್ನಾಗೇ ಇರ್ತೀನಿ ಪಾಪ, don't worry.
ಅಯ್ಯೋ ಅಪ್ಪ ನೀನು ಓ ಇಲ್ದಿದೆಲ್ಲ ದಿಲೀತ ಮಾತಾಡ ಯಾವರ ನೀನು ಓ ನೀನು. ನನ್ನ ಮಗಳ ಕೈ ಇಲ್ಲದಿದ್ದೆಲ್ಲ ಹೇಳ್ಬಿಟ್ಟು ಇಲ್ದಿದ್ದೆಲ್ಲ ಕಿತಾಪತಿ ಮಾರಿತು. ಇವಾಗ ಒಳ್ಳೆ ನಂಗೆ ನಾಟಕ ಆಟಾಡಿಯ ನೀನು ನಾಟಕ.
ಇಲ್ಲ ಸರಸ್ವತಿ, ನಿಜನೇ ಹೇಳ್ತಾ ಇದ್ದೀನಿ ಸರಸ್ವತಿ. ಕಾರುಣ್ಯನ ಹುಷಾರಾಗಿ ನೋಡ್ಕೋ.
ನನ್ನ ಮೊದಲನ್ನ ಹೆಂಗ ನೋಡಬೇಕು ಅಂತ ನಂಗೆ ಗೊತ್ತು. ನೀನು ಇಲ್ಲಿಂದ ದಾಟಾಲಿ ಮರೋ.
ಪಾಪ, ನನಗೇನೂ ಆಗಲ್ಲ, ನೀವು ಬೇಜಾರು ಮಾಡ್ಕೊಂಬೇಡಿ, ಹೋಗ್ರಿ ನೀವು.
ಎಲ್ಲಿದ್ರು ನೀನು ಚೆನ್ನಾಗಿರ್ಬೇಕಮ್ಮ, ಅದೇ ನನ್ನ ಆಸೆ.
ನಾನು ಚೆನ್ನಾಗೇ ಇರ್ತೀನಿ ಪಾಪ, ನಾನು ಚೆನ್ನಾಗೇ ಇರ್ತೀನಿ, don't worry.
ಸರಿನಮ್ಮ, ಆಯಿತು.
ಅವನು ಮಾತಲ್ಲ ತೇಬರಮ್ಮ, ತೇಬರ ಅವನು ಅವ್ನ ಕತ್ತಿ ಚಕ್ಕ ಬನ್ನಿರೋದ್ ನಿಂತ ತಡಿಯಿಲ್ಲ ಅವನು.
ಸುಮ್ಮನೆ ಇರಮ್ಮ, ಏನೋ ಪಾಪ ಸೀರಿಯಸ್ ಆಗಿ ಬೇಜಾರು ಮಾಡ್ಕೊಂಡವ್ರೆ, ಅವ್ರಿಗೆ ಸಮಾಧಾನ ಮಾಡೋದು ಬಿಟ್ಬಿಟ್ಟು ನೀನು ಏನೇನೋ ಮಾತಾಡ್ತಾ ಇದೆಯಲ್ಲ.
ಹ್ಞೂ, ತ್ರಿಡಾಮದಾನ ಮಾಡು, ತ್ರಾಮದಾನ ಅವಳ್ಕ.
ಮುಂದುವರಿಯುವುದು.